ಹಾಯ್ ಫ್ರೆಂಡ್ಸ್, ನೋಡಿ ನಿನ್ನೆಯ ವಿಡಿಯೋದಲ್ಲಿ ನಾನು ಸ್ಟೆಪ್ 1 ಹೇಳಿಕೊಟ್ಟಿದ್ದೀನಿ ಯಾವ ಥರ ದಾರ ತೆಗಿಬೇಕು ಅಂತ. ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ 2 ಹೇಳಿಕೊಡ್ತಾ ಇದ್ದೀನಿ, ಯಾವ ಥರ ನಾಟ್ ಹಾಕೋದು ಅಂತ. ಓಕೆ, ಸ್ಟಾರ್ಟ್ ಮಾಡೋಣ ಇವಾಗ ನಾವು. ನೋಡಿ, ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಇದನ್ನು ಕಟ್ಟಲಿಕ್ಕೆ, ನಾಟ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋದು ಇಲ್ಲಿಂದ. ನೋಡಿ, ಇಲ್ಲಿ ಎಷ್ಟು ಬೇಕೋ ಅಷ್ಟು ತಗೊಂಡು ನೋಡಿ ಹೀಗೆ ನಾಟ್ ಹಾಕೋದು. ನಾವು ನಾರ್ಮಲ್ ಥ್ರೆಡ್ಡಲ್ಲೆಲ್ಲ ನಾಟ್ ಹಾಕ್ತೀವಲ್ಲ ಅದೇ ಥರ ನೋಡಿ ಒಳಗಿಂದ ತರಬೇಕು. ಹೀಗೆ ಕಾಣಿಸ್ತಾ ಇದೆಯಾ? ಒಳಗಿಂದ ತಂದು ಇಲ್ಲಿ ಹೀಗೆ ನೋಡಿ, ಹೀಗೆ ಮಾಡಿ ಟೈಟ್ ಮಾಡೋದು ಇಲ್ಲಿಗೆ. ಇಲ್ಲೊಂದು ಕಾಲು ಇಂಚಿನಷ್ಟು ಮಾತ್ರ ತಗೋಬೇಕು ನೋಡಿ ಹೀಗೆ. ಇಲ್ಲಿ ಎಷ್ಟು ನಾವು ದೂರ ದೂರ ತಗೊಂಡ್ರೆ ದೂರ ದೂರ ಹೋಗುತ್ತೆ ಕುಚ್ಚು, ಹತ್ರ ಹತ್ರ ತಗೊಂಡ್ರೆ ಹತ್ರ ಹತ್ರ ಬರುತ್ತೆ. ಅಂದರೆ ನಾವು ಯಾವ ಥರ ತಗೊಳ್ತೀವೋ ಆ ಥರ ಕುಚ್ಚು ಬರುತ್ತೆ. ದೂರ ದೂರ ತಗೊಂಡ್ರೆ ದೂರ ದೂರ ಹೋಗುತ್ತೆ, ಹತ್ರ ಹತ್ರ ಅಂದರೆ ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಹತ್ರ ಬರುತ್ತೆ. ನೋಡಿ ಹೀಗೆ ಒಳಗಿಂದ ತಂದು ಹೀಗೆ ನಾಟ್ ಹಾಕೋದು ನೋಡಿ ಹೀಗೆ. ಕುಚ್ಚು ಹಾಕೋದ್ರಲ್ಲಿ ದಾರ ತೆಗೆಯುವುದು, ಆಮೇಲೆ ಇದು ನಾಟ್ ಹಾಕೋದು, ಆಮೇಲೆ ಕುಚ್ಚು ಹಾಕೋದು, ಇದು ಮೂರೇ ಸ್ಟೆಪ್ ಇರೋದು ಇದರಲ್ಲಿ. ಇದು ಮೂರನ್ನು ಸರಿಯಾಗಿ ನೋಡಿಕೊಂಡ್ರೆ ನೀವು ಇವತ್ತೇ ಟ್ರೈ ಮಾಡ್ಬೋದು ಕುಚ್ಚು ಹಾಕಲಿಕ್ಕೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಇದು ನೋಡಿ ಹೀಗೆ ಒಳಗಿಂದ ತಂದು, ನಾರ್ಮಲ್ ನಾಟ ಎಲ್ಲರಿಗೂ ಗೊತ್ತಿದೆ ಅಲ್ವಾ ಹಾಕೋದು, ನಾನು ಹೀಗೆ ಹಾಕ್ತಾ ಹೋಗಬೇಕು. ಎಷ್ಟು ಬೇಕಷ್ಟು ತಗೊಂಡು ನೋಡಿ ಹೀಗೆ. ಇದು ನಾನು ಬೆಡ್ಡಿನ ಮೇಲೆ ಇಟ್ಕೊಂಡಿದ್ದೀನಿ ಸಾರಿನ, ತೋರಿಸ್ತಾ ಇದ್ದೀನಿ ನೋಡಿ. ಇದು ಬೆಡ್, ಅದರ ಮೇಲೆ ಈ ಥರ ಇಟ್ಕೊಂಡಿದ್ದೀನಿ. ಅಂದರೆ ಇದು ಸ್ಟಿಫಾಗಿ ನಿಲ್ಲಿ ಅಂತ ಈ ಥರ ಪಿಲ್ಲೋ ನೋಡಿ, ಇದು ಪಿಲ್ಲೋ ಇಟ್ಕೊಂಡಿದ್ದೀನಿ ಸ್ಟಿಫ್ ಆಗಿರಲಿ ಅಂತ. ಅಂದರೆ ಇಲ್ಲಾಂದರೆ ನಾವಿಲ್ಲಿ ಕಟ್ಟುವಾಗ ಜಾರ್ತದಲ್ವ, ಅದಕ್ಕೋಸ್ಕರ ನೋಡಿ ಹೀಗೆ. ಗೊತ್ತಾಯ್ತಲ್ವಾ ಇದು? ಇದೇ ಥರ ಫುಲ್ಲು ಕಟ್ಟಿ ಆಮೇಲೆ ಎರಡು ಜಾಯಿಂಟ್ ಮಾಡ್ಬೋದು. ಇವಾಗ ನೋಡಿ, ಇದೊಂದಿದೆ, ಇದೊಂದಿದೆ. ಇವಾಗ ಇದು ಎರಡನ್ನು ಒಟ್ಟಿಗೆ ನಾಟ ಹಾಕೋದು ನೋಡಿ ಹೀಗೆ.
ಇದು ಗೊತ್ತಾಗ್ತಿದೆ ಅಲ್ವಾ? ಇದು ಎರಡನ್ನು ಹೀಗೆ, ಅಂದರೆ ಆವಾಗ ನಾಟ್ ಹಾಕಿದ್ವಲ್ಲ ಅದೇ ಥರ ಇದೇ ಎರಡನ್ನು ತಗೊಳ್ಳೋದು, ಹೀಗೆ ಮಾಡಿ ನೋಡಿ ಹೀಗೆ ಒಳಗಿಂದ ಹೀಗೆ ನೋಡಿ ಹೀಗೆ ಆಯ್ತಲ್ವಾ. ಅಂದರೆ ಕುಚ್ಚು ಇದ್ರ ಒಳಗಿಂದ ಹಾಕಿ ಕುಚ್ಚು ಕಟ್ಟೋದು, ಅದು ಥರ್ಡ್ ಸ್ಟೆಪ್ಪು. ಇದು ಇವಾಗ ನಾನು ಸೆಕೆಂಡ್ ಸ್ಟೆಪ್ಪು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಇದೇ ಥರ ಮಾಡ್ತಾ ಹೋಗುವ. ನೋಡಿ ಇವಾಗ ಈ ಥರ ಫುಲ್ಲು ಕಟ್ತಾ ಬಂದಿದ್ದೀನಿ ನಾನು, ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಎರಡೆರಡು ಕಟ್ತಾ ಬಂದೆ ಅಲ್ವಾ, ನಾಟ್ ಹಾಕ್ತಾ ಬಂದೆ ಅಲ್ವಾ. ಇವಾಗ ಇಲ್ಲಿ ಎಂಡ್ ಆಗುವ ಮೊದಲು ಎಲ್ಲ ಕಟ್ತಾ ಬರಬಾರ್ದು. ನೋಡಿ ಇಲ್ಲಿ ಇಷ್ಟಿದೆ. ನಾವು ಇವಾಗ ಏನು ಮಾಡಬೇಕು, ಇದರಲ್ಲಿ ಮಾಡೋದಾದರೆ 1 2 3 ಅಷ್ಟೇ ಸಿಗುತ್ತೆ ನೋಡಿ. ಹೀಗೆ 3 ಹಾಕಿದರೆ ಏನಾಗುತ್ತೆ, ಎರಡೆರಡು ಕಟ್ಟುವಾಗ ಒಂದು ಉಳಿಯುತ್ತೆ. ಅದಕ್ಕೋಸ್ಕರ ಇದನ್ನು ನಾವು 4 ಭಾಗ ಮಾಡಬೇಕು. ನೋಡಿ 1 2 3 4 ಈ ಥರ ಮಾಡಿ ಕಟ್ಟಬೇಕು, ಗೊತ್ತಾಯ್ತಲ್ವಾ? ನೋಡಿ ಈ ಥರ 4 ಮಾಡಿದ್ವಲ್ವಾ. ನೋಡಿ ಈ ಥರ ಮಾಡಬೇಕಂತ. ಅಂದರೆ ಕುಚ್ಚು ಹಾಕ್ಲಿಕ್ಕೆ ಈ ಥರ 3 ಮಾಡಿದರೆ ಏನಾಗುತ್ತೆ, ಇಲ್ಲಿ 2 ಕಟ್ತೀರಿ, ಇಲ್ಲಿ ಒಂದು ಉಳಿಯುತ್ತೆ. ಅದಕ್ಕೆ 4 ಮಾಡಿ ಈ ಥರ ಒಂದೇ ಥರ ಬರುವ ಥರ ಮಾಡಬೇಕು. ನೋಡಿ ಇವಾಗ ಫುಲ್ ಕಂಪ್ಲೀಟ್ ಆಗಿದೆ. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿಗೆ ಸ್ಟೆಪ್ 2 ಮುಗ್ದಿದೆ ಕುಚ್ಚು ಹಾಕೋದ್ರಲ್ಲಿ. ಇನ್ನು ಸ್ಟೆಪ್ 3 ಇದೆ, ಅದು ನಾಳಿನ ವೀಡಿಯೋದಲ್ಲಿ ಪಾರ್ಟ್ 3ಯಲ್ಲಿ ಹಾಕ್ತೀನಿ ನಾನು. Okay, thank you, bye.